ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು TATA Intra V ten ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳಿಸಿದೆ ಸರ್.
ಮಾಡಲ್ ಎಷ್ಟಿದು?
ಸರ್?
ಮಾಡಲ್ ಗಾಡಿ?
ಮಾಡಲ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಸರ್.
ಓನರ್ ಎಷ್ಟಾಗಿದ್ದಾರೆ?
First owner.
ನೀವೇ ಫಸ್ಟ್ ಓನರಾ?
ನಾವೇ ಫಸ್ಟ್ ಓನರು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ ಎಫ್ ಸಿ ಲ್ಯಾಪ್ಸ್ ಇದೆ.
ಎರಡು ಲಕ್ಷ ಇದೆಯಾ?
ಎರಡು ಲ್ಯಾಪ್ಸ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಸರ್, ರೇಟ್ ಬಂದರೆ ಮಾಡಿಸ್ಕೊಡ್ತೀವಿ. ಅವ್ರು ನಾವು ಹೇಳೋ ರೇಟಿಗೆ ಕಡಿಮೆ ಆದರೆ ಮತ್ತೆ ಅವ್ರಿಗೆ ಕಡಿಮೆ.
ಹೌದಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಅರವತ್ತೆರಡು ಸಾವಿರ ರೀಡಿಂಗ್ ಇದೆ.
ವಿ ಟೆನ್ ಅಲ್ವಾ ಇದು?
V thirty.
V ತರ್ಟಿನಾ?
ಹಾಂ, V thirty.
Okay okay engine condition ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಎಲ್ಲ ಆಯಿಲ್ ಚೇಂಜ್ ಎಲ್ಲ ಮಾಡಿಸಿದೆ.
ಹ್ಞೂ.
ಇಂಜಿನ್ ವಾರಂಟಿ ಇದೆ, ಗೇರ್ ಬಾಕ್ಸ್ ವಾರಂಟಿ ಇದೆ ಇನ್ನು.
ಹ್ಞೂ.
ಓಸು ಕೋಸ್ ನಾಲ್ಕು ಹೊಸ ಟೈರ್ಗಳು ಹೊಸು.
ಹ್ಞೂ.
ಯಾಕಂದ್ರೆ ನಾವು ಇಬ್ಬರು ಮನೆ ಡ್ರೈವರ್ಗಳು ಅಂದ್ಬಿಟ್ಟು ನಾವು ಹೋಗ್ತಾ ಗಾಡಿಗೆ ಹೋಗ್ತಾ ಇದ್ದೀವಿ, ಅದನ್ನ ಸ್ಟಾಪ್ ಮಾಡಿದ್ವಿ ಮೂರು ತಿಂಗಳಾಯ್ತು.
ಹಾಂ ಹಾಂ.
ಅದಕ್ಕೋಸ್ಕರ F C F C insurance lapse ಇಟ್ಟಿದ್ದೀವಿ.
ಹೌದಾ?
ಹ್ಞೂ, ಡೈಲಿ ರನ್ ಮಾಡ್ತೀವಿ.
ಹ್ಞೂ.
ಲೋಕಲ್ ಬಾಡಿಗೆ ಇದ್ದರೆ.
ಹಾಂ.
ಔಟ್ ಸೈಡ್ ಇದ್ದರೆ ಹೋಗಲ್ಲ ಅಷ್ಟೇ.
ಓಕೆ, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಲಿಲ್ಲ?
ಏನೇನಿಲ್ಲ ಸರ್, ಎಲ್ಲ ಶೋರೂಮ್ ಕಂಡೀಷನ್ನಾಗಿದೆ ಗಾಡಿ.
ಎಷ್ಟು ಬರ್ತದೆ ಮೈಲೇಜ್ ಇದು ವಿ ತರ್ಟಿ?
ಏನು ಸರ್?
ವಿ ತರ್ಟಿ ಎಷ್ಟು ಬರ್ತದೆ ಮೈಲೇಜು?
ಹದಿನೈದು ಹದಿನಾರು ಬರುತ್ತೆ ಸರ್.
ಹದಿನೈದು ಹದಿನಾರು ಬರ್ತದಾ?
ಹ್ಞೂ.
ಇಂಟ್ರಾ ಗಾಡಿಗಳು ಗೇರ್ ಬಾಕ್ಸ್ ಪ್ರಾಬ್ಲಮ್ ಇದೆ ಅಂತಾರಲ್ಲ, ಏನು ಪ್ರಾಬ್ಲಮ್ ಏನಾದ್ರು ಇದೆಯಾ?
ಸರ್, ನಮ್ಮದು ಗೇರ್ ಬಾಕ್ಸ್ ಟಾಪ್ ಇತ್ತಲ್ಲ ಸರ್, ಟಾಪು ಸಣ್ಣದು ಬಂದಿತ್ತು, ಟಾಪು ವಾರಂಟಿಲಿ ಮತ್ತೆ ಬಂತು, ಟಾಪ್ ಬೇರೆದು ಹಾಕ್ಸಿದ್ವಿ.
ಹಾಂ. ಹಾಂ.
ಅದು ಬಿಟ್ಟರೆ ಏನೇನು ನಮ್ಮ ಗಾಡಿ ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ಯಾಕಂದರೆ ಓನರೇ ಹೊಡೆದ್ರದು, ಬೇರೆ ಡ್ರೈವರ್ಗಳಿಲ್ಲ, ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇ ಬಿಟ್ಬಿಟ್ಟು ಮತ್ತೆ ಅದು ಬಿಟ್ಟರೆ ಇಲ್ಲ.
ಸರಿ, ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ತಾರಾನಗರ, ಬಳ್ಳಾರಿ ಜಿಲ್ಲೆ, ಸೋಂಡ್ರ ತಾಲೂಕು.
ಬಳ್ಳಾರಿ ಜಿಲ್ಲೆ?
ಸೋಂಡ್ರ ತಾಲೂಕು, ತಾರಾನಗರ ಗ್ರಾಮ.
ತಾರಾನಗರ ಅಂತನಾ?
ಹ್ಞೂ.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
ಆರು ಎಂಬತ್ತು ಹೇಳ್ತದೆ ಸರ್.
ಆರು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಇನ್ಸೂರೆನ್ಸ್ ಎಫ್ ಸಿ ಅಂತಂದ್ರೆ ಅವ್ರು ಅಂದರೆ ಆರು ಇಪ್ಪ ಆರು ಅರವತ್ತಕ್ಕೆ ಹಂಗೆ ಬಿಡ್ತೀನಿ ಸರ್.
ಹ್ಞೂ.
ಹ್ಞೂ ಸರ್.
ಇನ್ಸೂರೆನ್ಸ್ ಎಷ್ಟು ಸಾವಿರ ಮಾಡಿಸಿದ್ರೆ ಆರು ಲಕ್ಷ ಅರವತ್ತು ಸಾವಿರ ಕೊಡ್ತೀರಾ ಗಾಡಿನ?
ಹ್ಞೂ ಸರ್.
ಫೈನಲ್ ಇದು?
Final sir.
ಹ್ಞೂ, ಓಕೆ ಓಕೆ ಆಯ್ತು, ಕಳ್ಸಿಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಅನ್ನೋ ಗಾಡಿ.
ಹ್ಞೂ ಸರ್. ಆಯ್ತು ಸರ್, ಮಾಡಿಕೊಡೋಣ.
Thank you.